ರಾಜ್ಯ ರಾಜಕಾರಣದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದೀಗ ಎಪ್ಪತ್ತ ಏಳನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಆಕ್ಟಿವ್ ಪಾಲಿಟಿಷಿಯನ್ ಸಿದ್ದರಾಮನ ಹುಂಡಿ ಸಿದ್ದರಾಮಯ್ಯ ಬೆಳೆದ ಪರಿ ಅಚ್ಚರಿ ಹುಟ್ಟಿಸುವಂತದ್ದು. ಅದೃಷ್ಟ ನಂಬದ ಅದೃಷ್ಟವಂತ ರಾಜಕಾರಣಿಗಳಲ್ಲಿ ಸಿದ್ದರಾಮಯ್ಯ ಮೊದಲ ಸಾಲಿನಲ್ಲಿ ನಿಲ್ತಾರೆ. ನೇರವಾಗಿ ಐದನೇ ತರಗತಿ ಸೇರಿದ ಮುಗ್ಧ ಕುರಿ ಎಮ್ಮೆ ಮೇಯಿಸುತ್ತಿದ್ದ ಹಳ್ಳಿ ಹೈದ ಪ್ರಜಾಪ್ರಭುತ್ವದ ಉನ್ನತ ಮುಖ್ಯಮಂತ್ರಿ ಸ್ಥಾನಕ್ಕೇರಿದ್ದೇ ಒಂದು ರೋಚಕ ಕತೆ. ಸಿದ್ದರಾಮಣ್ಣ ಚುನಾವಣೆ ಗೆದ್ದಾಗಲೆಲ್ಲ ಅಧಿಕಾರ ಹಿಡಿದಿದ್ದಾರೆ, ಸೋತಾಗ ಪಕ್ಷದ ಜವಾಬ್ದಾರಿ ವಹಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಶಾಸಕರಾಗಿ ವಿಧಾನಸಭೆ ಪ್ರವೇಶ ಮಾಡಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷಗಿರಿ ಹುದ್ದೆಗೇರಿದ್ರು. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ರೇಷ್ಮೆ ಮತ್ತು ಪಶುಸಂಗೋಪನೆ ಮಂತ್ರಿಯಾಗಿದ್ರು. ಬೊಮ್ಮಾಯಿ ಜೊತೆ ಸಾರಿಗೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ದೇವೇಗೌಡರೊಂದಿಗೆ ಹಣಕಾಸು ಸಚಿವ, ಪಟೇಲ್ರೊಂದಿಗೆ ಉಪಮುಖ್ಯಮಂತ್ರಿ, ಎರಡ್ ಸಾವಿರದ ನಾಲ್ಕರಲ್ಲಿ ಧರ್ಮಸಿಂಗ್ ಜೊತೆಗೆ ಉಪಮುಖ್ಯಮಂತ್ರಿಯಾಗಿ ಹಣಕಾಸು ಹಾಗೂ ಅಬಕಾರಿ ಇಲಾಖೆಯ ಮಂತ್ರಿಯಾಗಿದ್ರು. ಎರಡ್ ಸಾವಿರದ ಎಂಟರಲ್ಲಿ ವಿರೋಧ ಪಕ್ಷದ ನಾಯಕರಾಗಿ, ಎರಡ್ ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿ ಎರಡು ಸಲ ಪ್ರತಿಪಕ್ಷ ನಾಯಕರು. ಇದು ನಿರಂತರವಾಗಿ ಬಂದ ಅಧಿಕಾರವಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಜಶೇಖರ ಮೂರ್ತಿ ಎದುರು, ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಆಯರಳ್ಳಿ ಗುರುಸ್ವಾಮಿ ಎದುರು ಅದೇ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋತಿದ್ರು. ನಂತರ ಅವಿಭಜಿತ ವರುಣ ಸಿದ್ದರಾಮಯ್ಯ ಅವರ ಕೈ ಹಿಡಿದಿತ್ತು. ಅದನ್ನ ತಮ್ಮ ಪುತ್ರನಿಗೆ ಬಿಟ್ಟು ಬಾದಾಮಿಗೆ ಹೆಲಿಕಾಪ್ಟರ್ನ ಹತ್ತೆ ಬಿಟ್ಟಿದ್ರು. ಚಾಮುಂಡೇಶ್ವರಿಯಲ್ಲಿ ಭಾರಿ ಅಂತರದಿಂದ ಸೋಲುಂಡು ಬಾದಾಮಿಯಲ್ಲಿ ಸಣ್ಣ ಪ್ರಮಾಣದ ಮತಗಳಿಂದ ಗೆಲುವನ್ನ ಸಾಧಿಸಿದ್ರು. ಈಗ ಮತ್ತೆ ವರುಣ ಎರಡನೇ ಸಲ ರಿಪೀಟ್ ಈಗ ಮತ್ತೆ ವರುಣ ಕ್ಷೇತ್ರದಲ್ಲಿ ಪ್ರತಿನಿಧಿಸಿ ಎರಡನೇ ಸಲ ಮುಖ್ಯಮಂತ್ರಿಯಾಗಿದ್ದಾರೆ. ಜೆಡಿಎಸ್ನ ತೊರೆದ ಮೇಲೆ ರಣರಂಗವಾಗಿದ್ದ ಚಾಮುಂಡೇಶ್ವರಿ ಕ್ಷೇತ್ರದ ಉಪಚುನಾವಣೆಯಲ್ಲಿ ಜೆಡಿಎಸ್ನ ಅಭ್ಯರ್ಥಿ ಶಿವಬಸಪ್ಪ ಎದುರು ಕೇವಲ ಇನ್ನೂರ ಐವತ್ತ ಏಳು ಮತಗಳ ಅಂತರದಿಂದ ಗೆದ್ದು ಬೀಗಿದ್ರು. ಅಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಿದ್ದರಾಮಯ್ಯ ಎದುರಿಸಿದ ಮೊದಲ ಉಪಚುನಾವಣೆಯಾಗಿತ್ತು. ಈ ಚುನಾವಣೆ ಸಿದ್ದರಾಮಯ್ಯಗೆ ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಆಗಿದ್ರೆ ನೈತಿಕತೆಯ ಮೇಲೆ ಈ ಚುನಾವಣೆ ನಿಂತಿತ್ತು. ತಾವು ಗೆದ್ದ ಪಕ್ಷಕ್ಕೆ ರಾಜೀನಾಮೆ ನೀಡಿ ಕಾಂಗ್ರೆಸ್ ಸೇರಿದ ಮೇಲೆ ಎದುರಿಸಿದ್ದ ಮೊದಲ ಉಪಚುನಾವಣೆ ಸಿದ್ದರಾಮಯ್ಯ ಅವರದ್ದು. ಹಾಗಾಗಿ ಅವರನ್ನ ಅದೃಷ್ಟವಂತ ರಾಜಕಾರಣಿ ಅಂತ ಕೂಡ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಮಾಡ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ದೇವೇಗೌಡರು ಹಾಸನದಲ್ಲಿ ಗೆದ್ದಿದ್ರು. ಸಿದ್ದರಾಮಣ್ಣ ಕೊಪ್ಪಳದಲ್ಲಿ ಸೋತ್ರು. ಅವತ್ತು ಸಿದ್ದರಾಮಣ್ಣ ಪರವಾಗಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರು ಬೆಂಬಲವಾಗಿ ನಿಂತಿದ್ರು. ಕೇಂದ್ರ ಮಂತ್ರಿ ಬಸವರಾಜ ಪಾಟೀಲ್ ಇನ್ನಿತರರು ಸೇರಿದಂತೆ ದಳದೊಳಗಿನ ಲೋಕಲ್ ಕೈಗಳು ಸಿದ್ದರಾಮಯ್ಯ ಅವರಿಗೆ ಸಾಥ್ ನೀಡಲಿಲ್ಲ. ಅಷ್ಟೇ ಅಲ್ಲ, ಸಿದ್ದರಾಮಣ್ಣ ಅವರನ್ನ ಜಿಲ್ಲೆಗೆ ಬಿಟ್ಕೊಳ್ಳಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಜನತಾದಳದ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ದೇವೇಗೌಡರೊಂದಿಗೆ ರಾಜ್ಯ ಸುತ್ತಿ ಅಧಿಕಾರವನ್ನ ಹಿಡಿದಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಡಿಸೆಂಬರ್ ಹನ್ನೊಂದರಲ್ಲಿ ಹಣಕಾಸು ಮಂತ್ರಿಯಾಗಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡಿಸಿರುವ ಇತಿಹಾಸದ ದಾಖಲೆಯಲ್ಲಿ ಸಿದ್ದರಾಮಣ್ಣ ಅವರ ಹೆಸರು ಮುಂಚೂಣಿಯಲ್ಲಿದೆ. ಕುರಿ ಎಣಿಸೋದಕ್ಕೆ ಬಾರದವ ಲಕ್ಷಾಂತರ ಕೋಟಿ ರೂಪಾಯಿ ಬಜೆಟ್ ಅನ್ನ ಹೇಗ್ ತಾನೆ ಮಂಡಿಸ್ತಾನೆ ಅಂತ ಟೀಕೆ ಮಾಡಿದವ್ರಿಗೆ ಬರೋಬ್ಬರಿ ಐತಿಹಾಸಿಕ ಬಜೆಟ್ ಅನ್ನ ನೀಡುವ ಮೂಲಕ ತಕ್ಕ ಉತ್ತರವನ್ನ ಕೊಟ್ಟಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಅವರು ಸಮಾಜವಾದಿ ರಾಜಕಾರಣ ಮಾಡಿದ್ರು. ಆ ಮುಂಚೆ ಸಾರಿಗೆ ಮಂತ್ರಿಯಾಗಿ ಲಂಚದ ಬ್ರೀಫ್ ಕೇಸ್ ಅನ್ನ ಹೊದ್ದು ಜನರ ಹೃದಯ ಗೆದ್ದಿದ್ರು. ಇದೀಗ ಸಿದ್ದರಾಮಯ್ಯ ಅವರು ತಮ್ಮ ಪತ್ನಿಯ ಹೆಸರಿನಲ್ಲಿ ಅಕ್ರಮವಾಗಿ ನಿವೇಶನವನ್ನ ಪಡೆದಿದ್ದಾರೆ ಅನ್ನೋ ಆರೋಪಕ್ಕೆ ಸಿಲುಕೊಂಡಿದ್ದಾರೆ. ಮೊದಲ ಮಗ ರಾಕೇಶ್ ಸಿದ್ದರಾಮಯ್ಯ ಅವರ ಅನಿರೀಕ್ಷಿತ ಅಗಲಿಕೆಯನ್ನ ಬಹುಬೇಗ ಮರೆತು ಮುನ್ನಡೆದಿದ್ದರು ಸಿದ್ದರಾಮಯ್ಯ. ಧರ್ಮಪತ್ನಿ ಪಾರ್ವತಮ್ಮನವರ ಚಾಮುಂಡೇಶ್ವರಿ ಪೂಜೆಯ ಫಲ ನೀಡುತ್ತಿದ್ರು ಬಾಬಾ ಬಾಮೈದನ ಮೂಲಕ ಹಗರಣ ಹೆಗಲೇರಿಕೊಂಡಿದೆ. ತಮ್ಮನ್ನ ನಂಬಿದವರಿಗೆ ಆಡಳಿತ ಪಕ್ಷದಲ್ಲಿ ಅಧಿಕಾರ ಕೊಡಿಸಿದ ಕೀರ್ತಿ ಕೂಡ ಸಿದ್ದರಾಮಯ್ಯ ಅವರಿಗಿದೆ. ಸಿದ್ದರಾಮಯ್ಯ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಕಾಂಕ್ಷೆ ಕೂಡ ಇದೀಗ ಈಡೇರಿದೆ. ಅವರು ಎಲ್ಲ ಹಂತವನ್ನ ರಾಜ್ಯ ರಾಜಕಾರಣದಲ್ಲಿ ತಲುಪಿಯಾಗಿದೆ. ಇದೀಗ ರಾಜಕೀಯ ಏಳು ಬೀಳುಗಳಲ್ಲಿ ಇದೇ ಮೊದಲ ಬಾರಿಗೆ ಮೂಡಾದಲ್ಲಿ ಕಾನೂನು ಬಾಹಿರವಾಗಿ ಪತ್ನಿಯ ಹೆಸರಿನಲ್ಲಿ ಸೈಟ್ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪಕ್ಕೆ ಇದೀಗ ಗುರಿಯಾಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇದೀಗ ಮೂಡ ಸೈಟ್ನ ವಿಚಾರ ರಾಜ್ಯಪಾಲರ ಅಂಗಳವನ್ನ ಪ್ರವೇಶ ಮಾಡಿದೆ. ಅದೇನೇ ಇರಲಿ, ಮೂಡ ಸುಳಿಯಲ್ಲಿ ಸಿಲುಕಿರುವ ಸಿದ್ದರಾಮಯ್ಯ ಪ್ರಕರಣದಿಂದ ಹೊರಬರ್ತಾರ? ಇದೀಗ ಸಿದ್ದರಾಮಯ್ಯ ಅವರಿಗೆ ಬರ್ತಿ ಎಪ್ಪತ್ತ ಏಳು ವಸಂತಗಳು ತುಂಬಿದ. ಹೀಗಿರುವಾಗ ಸಿದ್ದರಾಮಯ್ಯಗೆ ಇನ್ನೂ ಹೆಚ್ಚಿನ ಆರೋಗ್ಯ ಸಿಗಲಿ ಅನ್ನೋದು ಕೂಡ ನಮ್ಮ ಟಿವಿ ಮೈಸೂರಿನ ಬಯಕೆ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.